Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
ವಿಶೇಷವಾಗಿ ನಾನು ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಇಲ್ಲಿ ಬಂದ್ಮೇಲೆ ಅರ್ಥ ಆಯ್ತು ಇಂಥ ಒಂದು ಸ್ಕೂಲ್ ಇದೆಯಾ ಅಂತ. ಇಡೀ ನಿಮ್ಮ ಶಿಕ್ಷಕರ ಒಂದು ವೃಂದಕ್ಕೆ ಏನು ಇವತ್ತು ನಿಮ್ಮ ಸಂಘ ಇದಿದೆ, ಒಗ್ಗಟ್ಟಾಗಿದ್ದೀರಿ, ಆ ಒಗ್ಗಟ್ಟು ಕಾಣಿಸ್ತು. ಈಗಾಗಲೇ ನಾನು ಒಂದು ಮನವಿ ಕೊಟ್ಟಿದ್ದೇನೆ, ಕಾಂಪೌಂಡ್ ಬೇಕು ಅಂತ ಮನವಿ ಕೊಟ್ಟಿದ್ದೇನೆ. ನಿಮಗೆ ಒಂದು ಎರಡು ಮೂರು ದಿವಸಗಳಲ್ಲಿ ಆ ಓನರ್ನ ಕರೆದು ನಾನು ಜನರ ಮಾತಾಡಿ ಆ ಜಮೀನಿನ ತಕರಾರನ್ನ ಇತ್ಯರ್ಥ ಮಾಡಿ ಕಾಂಪೌಂಡ್ ಹಾಕಿಸ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ಕೊಂತೀನಿ. ನಾನು ತುಂಬಾ ಮಾತಾಡ್ಬೇಕಂತ ಬಂದೆ. ನಾನು ಸೆಷನ್ ಅಲ್ಲಿ ಸಾಕಷ್ಟು ಪಾಯಿಂಟ್ಸ್ ಹಾಕೊಂಡಿದ್ದೆ. ನಾನು ಮಾತಾಡ್ಬೇಕು ಮುಳಬಾಗಲ್ ತಾಲೂಕು ಅಂದ್ರೆ ಏನು ಅಂತ ನಾನು ಕರ್ನಾಟಕಕ್ಕೆ ತೋರಿಸ್ಬೇಕು ಅಂತ ಹಾಕೊಂಡಿದ್ದೆ ನಾನು. ಬಹುಶಃ ಇತಿಹಾಸದಲ್ಲೇ ನಮ್ಮ ನಾಡು ನನಗೆ ಒಂದೊಂದು ಕ್ಷಣನೂ ನಾನು ಬಂದು ಆರೇಳು ವರ್ಷ ಆದ್ರೂ ಇತಿಹಾಸ ಬುಕ್ ಓದ್ತಾ ಇದ್ರೆ ಬಹುಶಃ ಮುಳುಬಾಗಲು ಇತಿಹಾಸ ಇಷ್ಟೊಂದು ಇದೆಯಾ ಅಂತ ಅರ್ಥ ಆಗ್ತದೆ. ಬಹುಶಃ ಯಾರು ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ ಕರ್ನಾಟಕ ಹಿಸ್ಟ್ರಿ ಯಾರು ಓದಿರೋ ಮತ್ತೆ ಇಂಡಿಯನ್ ಹಿಸ್ಟ್ರಿ ಯಾರು ಓದಿರೋ ಗೊತ್ತಿಲ್ಲ. ಅಷ್ಟೊಂದು ವೈಭವಕರ ನಾಡು, ದೇವರ ನಾಡು ನಮ್ದು, ನಮಗೆ ಗೊತ್ತಿಲ್ಲ. ದಯವಿಟ್ಟು ಶಿಸ್ತನ್ನ ಪಾಲನೆ. ಎಂತ ದೊಡ್ಡ ಸ್ಕೂಲ್ ಇದು. ಕೋಲಾರ ಜಿಲ್ಲೆ ಬಗ್ಗೆ, ಮುಳಬಾಗಿಲು ತಾಲೂಕು ಬಗ್ಗೆ ಒಂದೊಂದು ಪದನ ಓದ್ತಿದ್ರೆ ಗಂಗರು ಮತ್ತು ಚಾಲುಕ್ಯರು ಆಡಿರ್ತಕ್ಕಂಥ ನಾಡು ನಮ್ದು. ಮುಳಬಾಗಿಲು ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಮುಳಬಾಗಿಲು ಅಂದ್ರೆ ದೋಸೆ ಅನ್ಕೊಂಡ್ಬಿಟ್ಟವ್ರು. ಮುಳಬಾಗಿಲು అంటే ದೋಸೆ ಅನ್ಕೊಂಡು ಹೇಳೋದು ಮತ್ತೆ ಅದಲ್ಲ. ಎಂತ ನಾಡು. ನನಗೆ ಒಂದೊಂದು ಹಿಸ್ಟ್ರಿ ಬುಕ್ ಓದ್ತಿದ್ರೆ ಇನ್ನು ಕಾಲ್ ಭಾಗ ಓದಿದ್ದೀನಿ ಅಷ್ಟೇ. ಬಹುಶಃ ಪುಣ್ಯಾತ್ಮ ನಾನು ಅನ್ಕೊಂಡೆ, ಇಂಥ ನಾಡಕ್ಕೆ ನಾನು ದೇವ್ರ ನಾಡು, ಅದಕ್ಕೆ ನಾನು ಇದು ಮಾಡ್ಬಿಟ್ಟೆ. ನಾನು ನಾಳೆ ನಾಳೆ ಬುಧವಾರ ಪೂಜೆ ಮಾಡ್ತಾ ಇದ್ದೇನೆ. ಎಂಟ್ರೆನ್ಸ್ ಅಲ್ಲಿ ಈ ಒಂದು ಎಂಟ್ರೆನ್ಸ್ ಅಲ್ಲಿ ಮತ್ತೆ ಆ ಒಂದು ಎಂಟ್ರೆನ್ಸ್ ದೇವ್ರ ನಾಡು ಮುಳಬಾಗಿಲು ಅಂತ ಹಾಕ್ತಿದ್ದೀನಿ. ದೊಡ್ಡ ಬೋರ್ಡ್ ಹಾಕ್ತಾ ಇದ್ದೀನಿ, ದೇವರ ನಾಡು. ಸಾವಿರದ ಮುನ್ನೂರ ಹನ್ನೆರಡು ವರ್ಷ ಆಗಿದೆ ಮುಳಬಾಗಿಲು. ಗೊತ್ತಿದ್ಯಾ? ಗೊತ್ತಿದ್ಯಾ? ಗೊತ್ತಿಲ್ಲ. ಗಂಗರು ಮತ್ತು ಚಾಲುಕ್ಯರು ಮತ್ತು ಕದಂಬರು ಆಡಿರ್ತಕ್ಕಂಥ ನಾಡು ನಮ್ದು. ಬಹುಶಃ ಗೊತ್ತಿಲ್ಲ ನಿಮಗೆ. ವಿಜಯನಗರ ಸಾಮ್ರಾಜ್ಯ ಆಸ್ಥಾನವಾಗಿತ್ತು ನಮ್ದು. ಹೌದು, ಸಾಕಷ್ಟು ಜನ ಚಂದ್ರಗಿರಿ ಬೆಟ್ಟದಿಂದ ಬರ್ಬೇಕಾದ್ರೆ ಕುದುರೆ ನಾಡು ಅಂತ ಕರೀತಾ ಇದ್ರು. ನಿಮ್ಮ ನರ್ಸಿಂಗ್ ನರಸಿಂಹ ತೀರ್ಥವನ್ನ ಕುದುರೆ ಎಲ್ಲ ಬಂದು ಕಟ್ಟಾಕಿ ಕುದುರೆಗಳ ನೀರು ಕುಡಿಸೋಗ್ತಕ್ಕಂಥ ಜಾಗವನ್ನ ನರಸಿಂಹ ತೀರ್ಥ ಕ್ರಿಯೇಟ್ ಆಯ್ತು. ಇತಿಹಾಸದಲ್ಲೇ ಇದೆ ಅಂತ ನಾಡು ಇದೆ, ಆಯ್ತಲ್ವಾ? ನಿಮ್ಮ ಅನಂತಪುರದಿಂದ ಬಂಡೆನ ಎತ್ಕೊಂಡ್ ಬರ್ಬೇಕಾದ್ರೆ, ಕಲ್ಲು ಎತ್ಕೊಂಡ್ ಬರ್ಬೇಕಾದ್ರೆ ಆ ಬಂಡೆಗಳು ಕಲಿಯಕ್ಕಾಗದೆ, ಎತ್ತು ಜನಕ್ಕಾಗದೆ ಆ ಕಲ್ಲು ರಾಶಿಯನ್ನ ಕುಡುಮಲೆ ಹಾಕ್ತಿದ್ರಂತೆ. ಆ ಕುಡುಮಲೆ ಗಣಪತಿ ದೇವಸ್ಥಾನ ಕಟ್ಟಿರ್ತಕ್ಕಂಥ ಇತಿಹಾಸ ಇದೆ. ಸಾವಿರದ ಮುನ್ನೂರು ವರ್ಷದ ಇತಿಹಾಸ ಇದೆ. ಗರುಡ ದೇವಸ್ಥಾನ, ನಮ್ಮ ಕುಡುಮಲ ದೇವಸ್ಥಾನ, ವೀರಾಂಜನೇಯ, ಸೌತ್ ಇಂಡಿಯಾದಲ್ಲೇ ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ದರ್ಗಾ, ಸೊ ರಾಮಲಿಂಗೇಶ್ವರ, ಈ ಐದು ಆಸ್ಥಾನಗಳನ್ನ ಬೆಳೆದಿರ್ತಕ್ಕಂಥ ನಾಡು ದೇವರ ನಾಡು ಅಂತ ಹೇಳ್ಬೋದು ನಮ್ದು. ಬಹುಶಃ ಇಡೀ ಪ್ರಪಂಚದಲ್ಲೇ ಅರಬ್ ಕಂಟ್ರೀಸ್ಗೆ ನಿಮ್ಗೆ ಗೊತ್ತಿದೆ, ಒಡ್ಡಳ್ಳಿ ಮಾರ್ಕೆಟ್ ಯಾರು ಹೋಗುತ್ತೆ ಅಂತಂದ್ರೆ ಯಾರ ರೈತರು ಹೋಗುತ್ತೆ. ಒಡ್ಡಳ್ಳಿ ಮಾರ್ಕೆಟ್ ಬೆಳೀತಕ್ಕಂಥ ಟೊಮೊಟೊ ಅರಬ್ ಕಂಟ್ರೀಸ್ಗೆ ಹೋಗ್ತಾ ಇದೆ. ಇವತ್ತೇನಾದ್ರೂ ದುಬೈ ಮತ್ತು ಕುವೈತ್ ಅಲ್ಲಿ ಟೊಮೊಟೊ ಇದೆ ಅಂತಂದ್ರೆ ಆ ಟೊಮೊಟೊ ಮುಳಬಾಗಿಲು ಟೊಮೊಟೊ. ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಇದು.
Mango, silk, milk and mango ಇಡೀ ಪ್ರಪಂಚಕ್ಕೆ ಹಾಲ್ ಸಪ್ಲೈ ಮಾಡ್ತಾ ಇದೀವಿ. ಇಡೀ ಪ್ರಪಂಚಕ್ಕೆ ಮ್ಯಾಂಗೋ ಸಪ್ಲೈ ಮಾಡ್ತಾ ಇದೀವಿ. ಇಡೀ ಪ್ರಪಂಚಕ್ಕೆ ಟೊಮೊಟೊ ಸಪ್ಲೈ ಮಾಡ್ತಾ ಇದೀವಿ. ನಮ್ಗೆ ಗೊತ್ತಿಲ್ಲ ಅದು. ಇಡೀ ಬ- ಸೌ- ನಮ್ಮ ಹೋಟೆಲ್ ಮಾರ್ಕೆಟ್ ಇಂದ, ಕೋಲಾರ ಮಾರ್ಕೆಟ್ ಇಂದ ಎಲ್ಲ ಹೋಗ್ತಿದೆ ಅಂದ್ರೆ ಅರಬ್ ಕಂಟ್ರೀಸ್ ಹೋಗ್ತಾ ಇದೆ, ದುಬೈಗೆ ಹೋಗ್ತಾ ಇದೆ, ಟೊಮೊಟೊ ಹೋಗ್ತಾ ಇದೆ. ಇವತ್ತು ಬಹುಶಃ ಅವ್ರು ಬಿರಿಯಾನಿ ಮಾಡ್ತಾರೆ, ಟೊಮೊಟೊ ನಮ್ದೇ ಅದು ನೂಬಿಟ್ಟಿದೆ. ನಮ್ಮ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಬಹುಶಃ ಏನಾದ್ರೂ ನಮಗೆ ಏನಾದ್ರೂ ನೀರಿದ್ದಿದ್ರೆ, ಒಂದು ಜ್ಞಾನ ಏನಾದ್ರು ಒಂದು ಕಾವೇರಿ ತರ ನೀರು ಒಂದು ಇದ್ದಿದ್ರೆ ಇವತ್ತು ನಾವು ಏನಾಗ್ತಿದ್ ನಮಗೆ ಗೊತ್ತಿಲ್ಲ. ಬಹುಶಃ ವರ್ಷ ಬರ್ತಕ್ಕಂಥ ಬೆಳೆಯಲ್ಲಿ ಬೆಳೆದು, ಇವತ್ತು ಮಾವು ಬೆಳೆದು, ಮಿಲ್ಕ್ ಇದು ಮಾಡಿ, ಸಿಲ್ಕ್ ಮಾಡಿ ಇಡೀ ಪ್ರಪಂಚ ಸಪ್ಲೈ ಮಾಡ್ತಾ ಇದೀವಿ. ಸ್ವಾವಲಂಬಿ ಜನ ನಾವು. ಯಾರನ್ನ ನಂಬಿ ಬದುಕ್ತಾ ಇಲ್ಲ, ಯಾವ ಸರ್ಕಾರ ನಂಬಿ ನಾವು ಬದುಕ್ತಾ ಇಲ್ಲ, ನಮ್ಮ ನಂಬಿ ನಾವು ಬದುಕ್ತಾ ಇದೀವಿ. ಬಹುಶಃ ಇಂಥ ಒಂದು ಊರಲ್ಲಿ ನಾನು ಶಾಸಕನಾಗಿರೋ ದಯವಿಟ್ಟು ನನ್ನ ಪುಣ್ಯ ಅಂತ ಹೇಳ್ಬೋದು. ನಾನು ಅರ್ಧ ಇನ್ನೂ ಬುಕ್ ಓದಿಲ್ಲ, ಇನ್ನೂ ಓದ್ತಿದ್ದೀನಿ ಮುಳಬಾಗಿಲು. ಅಷ್ಟು ಇಷ್ಟೇ ಆಚೆ ಬರ್ತಾ ಇದೆ, ಅಷ್ಟು ಇಷ್ಟ ಇದೆ. ರಾಮಲಿಂಗೇಶ್ವರ ಬೆಟ್ಟದ ಬಗ್ಗೆ ಅಷ್ಟು ಇಷ್ಟ ಇದೆ. ಬಹುಶಃ ಟೂರಿಸಂ ಡಿಪಾರ್ಟ್ಮೆಂಟ್ ಕೇಳಿ, ನಲವತ್ತೇಳು ಡಿಪಾರ್ಟ್ಮೆಂಟ್ ಕೇಳಿ, ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಇವ್ರನ್ನ ಟ್ರೆಕ್ಕಿಂಗ್ ಸ್ಪಾಟ್ ಅನ್ನು ಮಾಡಿ ಈ ಐದು ಪ್ಲೇಸ್ಗಳನ್ನ ಒನ್ ಡೇ ಟ್ರಿಪ್ ಆಗಿ ಮಾಡಿ ಪ್ರವಾಸೋದ್ಯಮವಾಗಿ ಪ್ರವೃತ್ತ ಮಾಡಲಿಕ್ಕೆ ಸರ್ಕಾರ ಮನವಿ ಮಾಡಿದ್ದೀನಿ, ಅದನ್ನ ಒಪ್ಕೊಂಡಿದ್ದಾರೆ. ಸೊ ನಾನು ನಮಗೆ ಇರ್ತಕ್ಕಂಥ, ನಾನು ನಿಮಗೆ ಎಂತೆಂತ ಮಹನೀಯರು ಓದಿರ್ತಕ್ಕಂಥ ನಾಡು ಕೋಲಾರ ಜಿಲ್ಲೆ ಅಂತಂದ್ರೆ ಸರ್ ವಿಶ್ವೇಶ್ವರಯ್ಯನವರು. ಬಹುಶಃ ಅವತ್ತೇನಾದ್ರೂ ಅಣೆಕಟ್ಟು ಕಟ್ಟೆ ಇದ್ರೆ ಇವತ್ತು ಇಡೀ ಇದಕ್ಕೆ ಆಗ್ತಾ ಇರ್ಲಿಲ್ಲ. ಅಂತ ಮಹಾನ್ ಹುಟ್ಟಿರ್ತಕ್ಕಂಥ ನಾವು ಕೋಲಾರ, ಚಿಕ್ಕಬಳ್ಳಾಪುರ, ಇವತ್ತು ಅವಳಿ ಜಿಲ್ಲೆಗೆ ನಮ್ದು, ನಾವಿಬ್ರು ಒಂದೇ ಅವರು. ಸೊ ಅದೇ ರೀತಿ ಎಂ ವೆಂಕಟಪ್ಪನವ್ರು ನಿಮ್ಗೆ ಗೊತ್ತಿದೆ, ಐನೋದಿಕ ನಮ್ಮ ಉದ್ಯಮಿಗಳು, ಇನ್ಫೋಸಿಸ್ ನಾರಾಯಣಮೂರ್ತಿ ಅವರು, ಡಿ ವಿ ಜಿ ತಾತಾರು ಗುಂಡಪ್ಪನವರು, ಮಾಸ್ತಿ ವೆಂಕಟೇಶ್ವರ ಅವರು, ಎಂತೆಂತ ಮಹನೀಯರು ಹುಟ್ಟಿರ್ತಕ್ಕಂಥ ನಾಡು ನಮ್ದು ಅಂತಂದ್ರೆ ಬಹುಶಃ ಈ ಸ್ಕೂಲಲ್ಲಿ ಓದಿರ್ತಕ್ಕಂಥ ಮಕ್ಕಳು ನನಗೆ ತುಂಬಾ ಖುಷಿ ಆಯ್ತು. ಇದೇ ಸ್ಕೂಲ್ ವಿದ್ಯಾರ್ಥಿ ನಮ್ಮ H D F C bank ಅಲ್ಲಿ ಮ್ಯಾನೇಜರ್ ಆಗಿದ್ದಾರೆ ಬೆಂಗಳೂರಲ್ಲಿ. ದೊಡ್ಡ ದೊಡ್ಡವರು ದೊಡ್ಡ ಮಟ್ಟಕ್ಕೆ ಹೋಗ್ತಿದ್ದಾರೆ. ಒಂದಂತ ಹೇಳ್ಕೊಳ್ಳಿ, ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಹೋದ್ರೆ ದೊಡ್ಡ ದೊಡ್ಡ ಇಂಡಸ್ಟ್ರಿ ಆಗ್ತಾರೆ, ಇಂಥ ಕನ್ನಡ ಶಾಲೆ ಹೋದ್ರೆ ದೊಡ್ಡ ದೊಡ್ಡ ಮಾನ್ಯರಾಗ್ತಾರೆ. ಸೊ ದಯವಿಟ್ಟು ನಾನು ಕೂಡ ಇಂಥ ಶಾಲೆಯಲ್ಲಿ ಓದಿ ಬಂದಿರ್ತಕ್ಕಂಥವ್ರು, ಇಂಥ ಶಾಲೆಯಲ್ಲಿ ಬಹುಶಃ ತಿಮ್ರಾತ್ನಲ್ಲಿ ಪಂಚಾಯತ್ ಇರ್ತಕ್ಕಂಥ ದಾನಿಗಳು ನಮ್ಮ ಸ್ಕೂಲ್ ಬಗ್ಗೆ ಇರ್ತಕ್ಕಂಥ ಕಾಳಜಿ ಬಹುಶಃ ಎಲ್ಲಾ ಕಡೆ ಇದ್ಬಿಟ್ರೆ ನಾವು ಸರ್ಕಾರಿ ಶಾಲೆಯಲ್ಲಿ ಮುಚ್ಚುವಂತ ಪರಿಸ್ಥಿತಿ ನಾವು ಹೋಗಲ್ಲ. ನಾನು ಎಲ್ಲದಕ್ಕಿಂತ ಒಂದು ಗುಡ್ ನ್ಯೂಸ್ ನನಗೆ ಇಷ್ಟ ಆಗಿದೆ ಅಂದ್ರೆ, ಎಲ್ಲರೂ ಆಂಧ್ರಾಗ ಹೋಗ್ತಾವ್ರೆ ಅಮ್ಮೋಡಿ ಅಮ್ಮೋಡಿ ಅಂದ್ಬಿಟ್ಟು, ಹೌದಾ? ಇದು ರಿವರ್ಸ್ ಗೊಂಗೋಡಿ ಆಗ್ಬಿಟ್ಟಿದೆ. ಆಂಧ್ರದಿಂದ ಮಕ್ಕಳು ಈ ಶಾಲೆಗೆ ಬರ್ತಾವ್ರೆ, ಎಷ್ಟು ಖುಷಿ ಆಗುತ್ತೆ ನಾವು. ಸಾಕಷ್ಟು ಜನ ಮಕ್ಕಳು ಆಂಧ್ರ ಮಕ್ಕಳು ಬಂದು ಕಲಿತಾ ಇದ್ದಾರೆ. ಇದಾಗ್ಬೇಕು. ನಾವು ನಮ್ಮ ಶಾಲೆಗಳನ್ನ ಉಳಿಸ್ಕೊಂಡ್ರೆ ಮಕ್ಕಳು ನಮ್ಮ ಪರಂಪರೆಯನ್ನು ಉಳಿಸ್ಕೊಂಡಂಗಾಗುತ್ತೆ. ರಾಜಕಾರಣ ರಾಜಕಾರಣ ಬರ್ತದೆ ಹೋಗ್ತದೆ, ಹೌದಾ? ರಾಜಕಾರಣ ಬರ್ತದೆ ಹೋಗ್ತದೆ. ಒಳಗಡೆ ಬಂದು ನಂಬರ್ ಎಲ್ಪ ಮನೆ ಬರುತ್ತೆ ಆಯ್ತಲ್ಲ? ರಾಜಕಾರಣ ಬಂಡೆ ಅಂತೆ ಅರ್ಥಾಯ್ತಂತೆ. ಆ ಎರಡು ಗಂಟೆ ನಾವು ಹೇಳೋದಂದ್ರೆ ಆಚೆ ಬರ್ತಕ್ಕಂಥ ಕಳ್ಳರನ್ನ ನಾವು ತಡಿಬೋದು, ಮನೇಲಿ ತಕ್ಕಂಥ ಕಳ್ಳರನ್ನ ಹೆಂಗ್ ತಡೆಯಕ್ಕಾಗ್ತದೆ? ఇంట్లో ఉండే దొంగలు ఎట్లా కనిపెడకైతుంది?
ಅರ್ಥಮಾಯ್ತಂದೆ. ಸೊ ಅದಕ್ಕೋಸ್ಕರನೇ ದಯವಿಟ್ಟು ಈ ಶಾಲೆಗಳನ್ನ ಒಂದು ಇದು ಮಾಡ್ಕೊಳ್ಳಿ, ಅದನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಒಂದು ದುರಂತ ಏನಂತಂದ್ರೆ, ಏನ್ ಸರ್ಕಾರ ಆದೇಶ ಮಾಡಿದೆ, ಎಂಬತ್ತಾರು ಸ್ಕೂಲ್ ಮುಚ್ಚಲಿಕ್ಕೆ ಹೋಗ್ತಾ ಇದ್ವಿ, ಅದನ್ನ ಮುಚ್ಚಲಿಕ್ಕೆ ಬಿಡೋದ್ ಬೇಡ ನಾವೆಲ್ಲ ಸೇರಿ. ಇವತ್ತು ಅಮ್ಮఒಡಿ ಅಂತಂದ್ರೆ ಸುಮಾರು ಏನ್ ಅವತ್ತು ಸ್ಕೀಮ್ಸ್ ಬರ್ತಾರೆ, ಸ್ಕೀಮ್ ಒಳಗಡೆ ಹೋಗ್ತಾ ಇದ್ದಾರೆ. ಸೊ ನಾವೆಲ್ಲ ನಮ್ಮ ಶಾಲೆಗಳನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಒಬ್ಬ ವಿದ್ಯಾವಂತ ಶಾಸಕನಾಗಿ ನಾನು ಶೈಕ್ಷಣಿಕ ಕ್ಷೇತ್ರಕ್ಕೆ ಒತ್ತು ಕೊಟ್ಟಿದ್ದೀನಿ. ನಿಮ್ಮೆಲ್ಲರ ಒಂದು ವಿಶ್ವಾಸ ಇರ್ಲಿ. ನಾನು ಈ ಒಂದು ಶಾಲೆ ಬಗ್ಗೆ ನಮ್ಮ ಆನಂದರು ಹೇಳಿದ ಬಗ್ಗೆ ನಂದು ತುಂಬಾ ಖುಷಿ ಆಯ್ತು ನನಗೆ, ತುಂಬಾ ಖುಷಿ ಆಯ್ತು ಆನಂದರು. ನನಗೆ ಇಷ್ಟು ರಿಸಲ್ಟ್ ಈ ಶಾಲೆಗೆ ಬರ್ತಿದ್ರೆ ಈ ಶಾಲೆಯಲ್ಲಿ ಕೂಡ ನಾನು ಕೂಡ ಇನ್ಮೇಲೆ ಭಾಗಿಯಾಗ್ತೀನಿ. ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ನನಗೆ ಇಂಟಿಮೇಟ್ ಮಾಡಿ, ಒಂದು ಏನೇ ಬೇಕಾದ್ರೂ ಕೂಡ ನನ್ನ ಮೀಟ್ ಮಾಡಿ.
మళ్ళీ అర్చిస్తాడు.
ಇದನ್ನ ಕೇವಲ ಎರಡು ಮೂರು ತಿಂಗಳ ನನ್ನ ಇದನ್ನ ಕಾಂಪೌಂಡ್ ಹಾಕ್ಸ್ಕೊಡ್ತೀನಿ. ಓಕೆ, ಎರಡು ಮೂರು ತಿಂಗಳ ಕಾಂಪೌಂಡ್ ಹಾಕ್ಸ್ಕೊಡ್ತೀನಿ ಅಂತ ಹೇಳ್ತಾ ತುಂಬಾ ವಾತಾವರಣ ಇದೆ. ಮತ್ತೆ ಇನ್ನೊಂದು ಯಾವ್ದೋ ಬಸ್ ರೂಟ್ ಬಗ್ಗೆ ಹೇಳ್ತಾ ಇದ್ರು. ಕಸ್ತೂರ್ ನಗರಕ್ಕೆ ನಾನು ನಾಳೆನೇ ಮಾತಾಡ್ತೀನಿ, ನಾಳೆನೇ ಮಾತಾಡಿ. ಸೊ ನಾಳೆನೇ ಓಕೆ. ನಾವು ವಿ ವಿಕೋಟ ಕಲೆಕ್ಷನ್ ಇಂದ ಆಡೋದು ಪೀಳಿದೆ ಆಗಲ್ಲ, ಆಗಲ್ಲ, ಕರೆಕ್ಟ್ ಆಗಲ್ಲ, ಅದಾಗುತ್ತೆ ಮಾತಾಡ್ತೀನಿ ಅಂತ ಹೇಳ್ತಾ ವಿಶೇಷ ಒಂದಣ್ರಪ್ಪ ನಮ್ಮ ಹೆಡ್ ಮಾಸ್ಟರ್ಗೆ ನಾನು thanks ಹೇಳ್ತೀನಿ, ಹನುಮಂತ ಅವರಿಗೆ thanks ಹೇಳ್ತೀನಿ. ಭಾಗ್ಯವಂತರು, ಏನ್ ನಿಮ್ಮ ಅಪ್ಪ ಅಮ್ಮ ಹೆಸರು ಗೊತ್ತು, ತುಂಬಾ ಚೆನ್ನಾಗಿತ್ತು ಭಾಗ್ಯವಂತರು. ನಿಮ್ಮೆಲ್ಲ ನಿಮ್ಮ ಟೀಚರ್ಸ್ಗೆ ನಾನು thanks ಹೇಳ್ತೀನಿ, ಇಡೀ ನಿಮ್ಮ ಇವ್ರಿಗೆ thanks ಹೇಳ್ತೀನಿ. ವಿಶೇಷವಾಗಿ ಏನು ಸಿ ಎಸ್ ಆರ್ ಫಂಡ್ ಮಾಡ್ತಕ್ಕಂಥ ನಮ್ಮ ಯುನೈಟೆಡ್ ಕಂಪ್ನಿಗೆ ನನ್ನ ಕಡೆಯಿಂದ ಶಾಸಕರಾಗಿ ವಿಶೇಷವಾಗಿ ನಿಮ್ಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಸಿ ಎಸ್ ಆರ್ ಫಂಡ್ ಅನ್ನ ನಾವು ಇನ್ನೂ ಕೇಳ್ತಾ ಇದೀವಿ. ನೂರೈವತ್ತು ಶಾಲೆಗಳನ್ನ ಇಂಪ್ರೂವ್ ಮಾಡ್ಲಿಕ್ಕೆ, ನೂರೈವತ್ತು ಕೇಂದ್ರ ಅಭಿವೃದ್ಧಿ ಮಾಡ್ಲಿಕ್ಕೆ ಆಲ್ರೆಡಿ ಮಾತುಕತೆ ಆಗಿದೆ, ಆಲ್ರೆಡಿ ಒಪ್ಕೊಂಡಿದ್ದಾರೆ. ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಅನುವಾದ ಆಗುತ್ತೆ. ಅದನ್ನ ಬಹುಶಃ ನಾನು ಏನ್ ಮಾಡ್ಬೇಕೋ ಎಲ್ಲವನ್ನೂ ಮಾಡ್ತಾ ಇದ್ದೀನಿ. ಬಹುಶಃ ಸಾಕಷ್ಟು ಜನ ಏನ್ ಅನ್ಕೊಂಡ್ಬಿಟ್ರು ಅಂದ್ರೆ, ಮುಳಬಾಗಿಲು ತಾಲೂಕಲ್ಲಿ ಜನ ಏನ್ ಅನ್ಕೊಂಡ್ಬಿಟ್ರು ಅಂದ್ರೆ ಎಂ ಎಲ್ ಎ ಕనిపిస్తే బాగున్నాడు అని ಲೆಕ್ಕ.
యూట్యూబ్లో కనిపిస్తే ఉండాడని లెక్క.
ಅವ್ರ ಕಣ್ಣು ಯೂಟ್ಯೂಬ್ ಅಲ್ಲಿ ಕಾಣಿಸ್ತಾ ಇರ್ಬೇಕು, ಈಡೆ ಉಂಡಾಡ್ರ ಈಡೆ ಉಂಡೆ ಮತ್ತೆ ಸುಣ್ಣ ಕೂಡ ಹಚ್ಚಿದೆ.
బాగా కనిపించే కదా అదే.
ಸೊ ಮುಳಬಾಗಿಲು ಇದ್ರೆ ನಮ್ಗೆ ಬರಲ್ಲ. ನಾನು ವಿಧಾನಸೌಧ ಕೆಲಸ ಮಾಡ್ಬೇಕು, ವಿಧಾನ ವಿಕಾಸದ ಕೆಲಸ ಮಾಡ್ಬೇಕು, ಎಲ್ಲ ಆಫೀಸ್ ಸುತ್ತಾಡ್ಬೇಕು, ಯಾವ ಸ್ಕೀಮ್ ಇದೆ ಎಲ್ಲ ಸ್ಕೀಮ್ ಹೇಳ್ಕೊಂಡ್ ಬರ್ಬೇಕು, ಆವಾಗ ನಾವು ಕೆಲಸ ಮಾಡ್ದಂಗ.